ಹುಟ್ಟಿದಾಗ ಜಾತಕ, ಮಧ್ಯದಲ್ಲಿ ನಾಟಕ, ಸತ್ತ ಮೇಲೆ ಸೂತಕ, ಆದರೂ ನಿಲ್ಲಲ್ಲ ಜನರ ಮಾತಿನ ಕೌತುಕ. ಫ್ರೆಂಡ್ಸ್, ಹಿರಿಯರೊಂದು ಮಾತನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಬಡವನಾಗಿ ಹುಟ್ಟೋದು ನಮ್ಮ ತಪ್ಪಲ್ಲ, ಬಡವನಾಗಿ ಸಾಯೋದು ಖಂಡಿತ ನಮ್ಮ ತಪ್ಪೇ ಅಂತ ಹಿರಿಯರು ಹೇಳಿದ್ದಾರೆ. ಈ ಮಾತು ನಮ್ಮೆಲ್ಲರಿಗೂ ಸಹ ಎಷ್ಟು ಚೆನ್ನಾಗಿ ಅನ್ವಯ ಆಗುತ್ತೆ ಅಲ್ವಾ? ನಾವು ಜೀವನದಲ್ಲಿ ಏನೂ ಮಾಡದೆ ನಾನು ಬಡವ ಅನ್ನೋದು ತಪ್ಪು. ದೇವರು ನಮಗೆ ಎಲ್ಲ ಕೊಟ್ಟಿರ್ತಾನೆ, ಅದನ್ನು ಬಳಸ್ಕೊಳ್ಳದೆ ನನ್ನ ಕೈಲಿ ಏನಾಗಲ್ಲ ಅಂತ ಕೈ ಕಟ್ಟಿ ಕೂರೋದನ್ನು ನನ್ನ ಪ್ರಕಾರ ಮೂರ್ಖತನ ಸ್ನೇಹಿತರೆ. ನಾವು ಯಾವುದೇ ಕಷ್ಟ ಬಂದರೂ ಮೆಟ್ಟು ನಿಲ್ಲುತ್ತೇವೆ ಎಂಬ ಧೈರ್ಯ ನಮ್ಮಲ್ಲಿರಬೇಕಾಗತ್ತೆ. ನೀನು ಈ ಜೀವನವೆಂಬ ಹೋರಾಟದಲ್ಲಿ ಜಯಶಾಲಿಯಾಗುವುದು ಖಂಡಿತ ಸತ್ಯ. ನಾವು ಭೂಮಿಗೆ ಬಂದಿದ್ದೇ ಏನನ್ನಾದರೂ ಸಾಧಿಸಲಿಕ್ಕೆ ಎಂಬ ಆತ್ಮವಿಶ್ವಾಸ ನಮ್ಮಲ್ಲಿರಬೇಕು. ಅದು ಬಿಟ್ಟು ನನ್ನ ಕೈಲಿ ಏನೂ ಆಗಲ್ಲ ಅಂತ ಸುಮ್ಮನೆ ವ್ಯರ್ಥ ಮಾತುಗಳನ್ನಾಡುತ್ತಾ ಕಾಲ ಕಳೆದು ಹಾಗೆ ಬಂದು ಹಾಗೆ ಸತ್ತೋಗೋದಲ್ಲ. ಆ ರೀತಿ ಮಾಡಿದರೆ ಅದು ನಾವು ಮಾಡುವ ದೊಡ್ಡ ತಪ್ಪಾಗಿರುತ್ತದೆ. ಫ್ರೆಂಡ್ಸ್, ನಾವು ಬೇರೆಯವರನ್ನು ನೋಡಿ ಕೊರಗುವುದಕ್ಕಿಂತ ನಿನ್ನ ಸ್ವಂತ ಹಣೆ ಬರಹವನ್ನು ನೀನು ಬರೆದುಕೊಂಡು ನೀನು ಇಷ್ಟಪಟ್ಟಿದ್ದನ್ನು ಪಡೆದುಕೊಳ್ಳುವುದನ್ನು ಮೊದಲು ಕಲಿಯಬೇಕು. ನಾನು ಭೂಮಿಯ ಮೇಲೆ ಹುಟ್ಟಿದ್ದೇನೆ ಎಂದ ಮೇಲೆ ಏನನ್ನಾದರೂ ಸಾಧಿಸಿಯೇ ತೀರುತ್ತೇನೆ ಎಂಬ ಛಲ ನಿನ್ನಲ್ಲಿ ಯಾವಾಗ ಮೂಡುತ್ತದೆಯೋ ಆ ದಿನ ನೀನು ಜೀವನದಲ್ಲಿ ಗೆದ್ದಂತೆಯೇ. ಬದಲಾವಣೆ ಅನ್ನೋದು ಪ್ರಪಂಚದ ನಿಯಮ. ಶ್ರಮವಿದ್ದರೆ ಬಡವ ಬಲ್ಲಿಗನಾಗಬಲ್ಲನು ಎಂಬ ಗಾದೆ ಮಾತೇ ಇದೆ. ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿರುವ ಈ ಪ್ರಪಂಚದಲ್ಲಿ ನೀನು ಕೂಡ ಬದಲಾಗಲೇಬೇಕಿದೆ. ಆಗ ಮಾತ್ರ ನಿನಗೆ ಬೆಲೆ. ಊಟದ ಬೆಲೆ ಬಡವನಿಗೆ ಗೊತ್ತು, ಶ್ರಮದ ಬೆಲೆ ರೈತನಿಗೆ ಗೊತ್ತು. ಇಲ್ಲಿ ನೀವು ಹೇಗಾದರೂ ಬದುಕಿ, ಇಲ್ಲಿ ಮಾತನಾಡುವವರು ಮಾತ್ರ ಮಾತನಾಡುತ್ತಲೇ ಇರುತ್ತಾರೆ. ಅವರ ಬಾಯಿ ಯಾವತ್ತೂ ನಿಲ್ಲೋದಿಲ್ಲ. ಬದುಕಿದರೆ ಬದುಕಿದರು ಎನ್ನುತ್ತಾರೆ, ಸತ್ತರೆ ಹೋ ಸತ್ತ ಎನ್ನುತ್ತಾರೆ. ಹೇಗಿದ್ದರೂ ಕಷ್ಟವಾಗಿರುವ ಪ್ರಪಂಚದಲ್ಲಿ ಶ್ರಮ ಶ್ರದ್ಧೆಯಿಂದ ಗೆದ್ದು ಬರಬೇಕಿದೆ ನೀನು. ನಿನ್ನನ್ನು ತುಳಿಯುವುದಕ್ಕಾಗಿಯೇ ಸಾವಿರಾರು ಜನ ಹುಟ್ಟಿರುತ್ತಾರೆ. ಆದರೆ ನೀನು ಯಾವುದಕ್ಕೂ ತಲೆಕೆಡಿಸಿಕೊಳ್ಳಬಾರದು. ತುಳಿಯುವವರು ತುಳಿಯಲಿ, ಮೆರೆಯುವವರು ಮೆರೆಯಲಿ, ನೀನು ನಿನ್ನ ಗಮನ ಗುರಿಯ ಕಡೆ ಅಷ್ಟೇ ಇರಬೇಕು.
ನಿನ್ನ ತುಳಿದಿದ್ದಾರೆ ಅಂತ ಕುಗ್ಗಬೇಡ. ಜೀವನದಲ್ಲಿ ಕಹಿ ಅನುಭವ ಆದಾಗಲೇ ನಿನ್ನ ಹೊಸ ಜೀವನ ಶುರುವಾಗುತ್ತೆ. ನಿನ್ನ ಸುತ್ತಮುತ್ತಲಿನವರು ನಿಮ್ಮ ಸೋಲಿಗಾಗಿಯೇ ಕಾದು ಕುಳಿತಿರುತ್ತಾರೆ ಅನ್ನೋದನ್ನು ಯಾವತ್ತೂ ಮರಿಬೇಡಿ. ಸಾಧನೆ ಮಾಡಲು ಹೊರಟವರಿಗೆ ನಿನಗೆ ದಾರಿಯಲ್ಲಿ ನೂರೆಂಟು ವಿಘ್ನಗಳು ಬರಬಹುದು. ಅದಕ್ಕೆಂದು ನಾವು ತಲೆಕೆಡಿಸ್ಕೊಳ್ಬಾರ್ದು. ಬಂದದ್ದೆಲ್ಲ ಬರಲಿ ಎಂದು ಮುಂದೆ ಸಾಗುತ್ತಾ ಇರಬೇಕು. ಬೇರೆಯವರ ಬಗ್ಗೆ ತಲೆಕೆಡಿಸಿಕೊಂಡು ಜೀವನವನ್ನು ಬರೀ ಯೋಚಿಸುವುದಕ್ಕೆ ತಲೆಕೆಡಿಸಿಕೊಂಡು ಕೂರಬಾರದು. ನೀನು ನಿಧಾನವಾಗಿ ಬೆಳೆಯುತ್ತಿದ್ದೀಯಾ ಅಂತ ನೋಡಿ ನಗುವವರಿಗೆ ನೀನು ಅಂಜಲೇ ಬೇಡ. ನಗುವವರು ನಗಲಿ ಬಿಡು, ಅವರಿಗೇನು ಗೊತ್ತು ಓಡುವ ಮೊಲಕ್ಕಿಂತ ಆಮೆಗೆ ಆಯಸ್ಸು ಜಾಸ್ತಿ ಅಂತ. ಚಿಂತೆ ಮಾಡುವುದನ್ನು ಬಿಟ್ಟು ಬಿಡು. ಅದು ನಿನ್ನ ನಾಳಿನ ಸಮಸ್ಯೆಯನ್ನು ಪರಿಹಾರ ಮಾಡುವ ಬದಲು ಇಂದಿನ ಶಕ್ತಿಯನ್ನು ಖಾಲಿ ಮಾಡಿಬಿಡುತ್ತದೆ. ನಿನ್ನನ್ನು ತುಳಿದು ಬದುಕುತ್ತೀನಿ ಅನ್ನೋರಿಗೆ ನಿನ್ನ ಸಾಮರ್ಥ್ಯವೇನೆಂದು ಸಾಧಿಸಿ ತೋರಿಸು. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಕೇಳು. ಬದುಕೋಕೆ ಆಗೋಲ್ಲ ಅಂದೋನು ಮಣ್ಣು ಸೇರ್ತಾನೆ, ಬದುಕ್ತೀನಿ ಅಂದೋನು ಹೊಸ ಇತಿಹಾಸನ ಬರೀತಾನೆ. ಸಾಧ್ಯವಾದರೆ ಬೇರೆಯವರ ಕನಸಿಗೆ ಮೆಟ್ಟಿಲುಗಳಾಗಿ ಗೆಳೆಯರೇ, ಆ ಮೆಟ್ಟಿಲುಗಳನ್ನು ಹೊಡೆಯುವ ಸುತ್ತಿಗೆಯಂತೂ ಯಾವತ್ತೂ ಆಗಬೇಡಿ. Thank you so much. Thank you for watching. ಧನ್ಯವಾದಗಳು.